Prajwal Revanna ಅವರ ಪಾಸ್ಪೋರ್ಟ್ ರದ್ದಾದರೂ ಕೂಡ ದೇಶಕ್ಕೆ ಬರೋದು ಡೌಟು ಅಂತ ಹೇಳಲಾಗ್ತಾ ಇದೆ. ಪಾಸ್ಪೋರ್ಟ್ ರದ್ದು ಮಾಡಿದ್ರು ಕೂಡ ಪ್ರಜ್ವಲ್ ಎಲ್ಲಿದ್ದಾರೆ ಅಂತ ಗೊತ್ತಾಗೋದಿಲ್ಲ. ಪಾಸ್ಪೋರ್ಟ್ ರದ್ದಾಗ್ಬೋದು, ಬಟ್ ಪ್ರಜ್ವಲ್ ಎಲ್ಲಿದ್ದಾರೆ ಅನ್ನೋದು ಗೊತ್ತಾಗುತ್ತಾ, ಲೊಕೇಶನ್ ಗೊತ್ತಾಗುತ್ತಾ ಅನ್ನೋದು ಪ್ರಶ್ನೆ. ಎಸ್ ಐ ಟಿಗೆ ಪ್ರಜ್ವಲ್ ಯಾವ ದೇಶದಲ್ಲಿ ನೆಲೆಸಿದ್ದಾರೆ ಎಂಬ ಬಗ್ಗೆ ಮಾಹಿತಿ ಇಲ್ಲ. ಜರ್ಮನಿಗೆ ಹೋಗಿದ್ದಾರೆ ಅನ್ನೋದನ್ನು ಬಿಟ್ಟರೆ ಬೇರೆ ಏನೂ ಮಾಹಿತಿ ಗೊತ್ತಿಲ್ಲ. ಇಷ್ಟೆಲ್ಲ ಆಲ್ಮೋಸ್ಟ್ ಒಂದು ತಿಂಗಳಾಗ್ತಾ ಬಂದಿದೆ, ಒಂದು ತಿಂಗಳಾಗ್ತಾ ಬರ್ತಾ ಇದೆ. ಇಪ್ಪತ್ತು ಇಪ್ಪತ್ತೈದು ದಿನಗಳಿಂದ ಪ್ರಜ್ವಲ್ ಒಂದೇ ಜಾಗದಲ್ಲಿ ಒಂದೇ ಸ್ಥಳದಲ್ಲಿ ಇರ್ಲಿಕ್ಕೆ ಸಾಧ್ಯನಾ? ಕರ್ನಾಟಕದ ಎಲ್ಲ ಮಾಧ್ಯಮಗಳು ಸೇರಿದಂತೆ ರಾಷ್ಟ್ರೀಯ ವಾಹಿನಿಗಳಲ್ಲೂ ಕೂಡ ಪ್ರಜ್ವಲ್ ಜರ್ಮನಿ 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 ಅಂತ ಸುದ್ದಿ ಬಿತ್ತರವಾದ ನಂತರ ಜರ್ಮನಿಯಲ್ಲೇ ಉಳಿದುಕೊಂಡಿರ್ತಾರಾ ಅನ್ನೋದು ಪ್ರಶ್ನೆ. ಪಾಸ್ಪೋರ್ಟ್ ರದ್ದಾದರೆ ಪ್ರಜ್ವಲ್ ಮೇಲೆ ಏನೂ ಕೂಡ ಪರಿಣಾಮ ಬೀರೋದಿಲ್ಲ. ಪಾಸ್ಪೋರ್ಟ್ ರದ್ದತಿಯಿಂದ ಪ್ರಜ್ವಲ್ನ ಕರೆತರೋದು ಅಸಾಧ್ಯ. ಪ್ರಜ್ವಲ್ನ ಕರೆತರಲಿಕ್ಕೆ ಪ್ರಕ್ರಿಯೆಗಳು ನಡಿಲೇಬೇಕು. ಸಿ ಬಿ ಐ ಇಂಟರ್ಪೋಲ್ ಮೂಲಕ ಪ್ರಕ್ರಿಯೆಗಳು ಸಾಗಬೇಕಾಗತ್ತೆ. ಸಿ ಬಿ ಐನಿಂದ ಇಂಟರ್ಪೋಲ್ಗೆ ಅಧಿಕೃತ ಮಾಹಿತಿ ರವಾನೆ ಆಗಬೇಕಾಗತ್ತೆ. ಆ ನಂತರವಷ್ಟೇ ಪ್ರಜ್ವಲ್ನ ಲೊಕೇಶನ್ ಗೊತ್ತಾಗುತ್ತೆ, ಪ್ರಜ್ವಲ್ ಎಲ್ಲಿದ್ದಾರೆ ಅಂತ ಸಿಗುತ್ತೆ. ಆ ನಂತರವಷ್ಟೇ ಪ್ರಜ್ವಲ್ ಅವರನ್ನ ಕರೆತರಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಇಲ್ಲಿ ಕೇವಲ ಎಸ್ ಐ ಟಿ ಏಕಮಾತ್ರ ಸಂಸ್ಥೆ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ ಸದ್ಯಕ್ಕಂತೂ. ಕೇಂದ್ರದ ಸಹಕಾರ ಬೇಕು ಇಂಟರ್ಪೋಲ್ ಮೂಲಕ ಕರೆತರಲಿಕ್ಕೆ. ಇದೆಲ್ಲವೂ ಕೂಡ ಇನ್ನೂ ಎಷ್ಟು ದಿನ ಪ್ರೊಸೀಜರ್ಸ್ ಮುಂದುವರಿಯುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಪ್ರಜ್ವಲ್ ಪಾಸ್ಪೋರ್ಟ್ ರದ್ದಾದರೂ ಭಾರತಕ್ಕೆ ಬರೋದು ಡೌಟು ಅಂತ ಕೆಲ ಮೂಲಗಳು ಹೇಳ್ತಾ ಇದ್ದಾರೆ.